CMR University, India's top-ranked university. Over 65 acres of lakeside campus, over 8,000 students, over 20,000 alumni, over 500 eminent teaching faculties, and placements in over 200 companies. CMR University, Bangalore.
Hello, ಅಂತೂ ನಮ್ಮ ಮೋನೋಲಾಗ್ ಜರ್ನಲಿಸ್ಟ್ ಜರ್ನಿಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಮಗೂ ಕೂಡ ಒಂಥರ ಮೋಟಿವೇಟ್ ಮಾಡ್ದಂಗೆ ಆಗ್ತಾಯಿದೆ. ಪರವಾಗಿಲ್ಲ. ಯೂಟ್ಯೂಬ್ನಲ್ಲಿ ಕಾಮೆಂಟ್ಸಲ್ಲಿ, ಲೈಕ್ಸಲ್ಲಿ ನೀವು ಲೈಕ್ ಒತ್ತಿಲ್ಲದೆ ಹೋದರೂ, ಕಾಮೆಂಟ್ ಮಾಡದೆ ಹೋದ್ರೂ ಬೇರೆ ಬೇರೆ ತರಹ ಫೀಡ್ಬ್ಯಾಕ್ ಬರ್ತಾ ಇದೆ ಅನ್ನೋದು ನಮ್ಮ ವಾಟ್ಸಪ್ ಮೂಲಕ ಬರ್ತಾ ಇದೆ. ಅದು ನಮಗೆ ಈಗೋ ಬೂಸ್ಟ್ ಮಾಡುತ್ತೆ, ಇಲ್ಲ ಅಂತಲ್ಲ, ತುಂಬಾ ಖುಷಿ ಆಗುತ್ತೆ, ಹೌದಾ ಅಂತೆಲ್ಲ ಅನಿಸುತ್ತೆ. ಆದರೆ ನಿಮ್ಮ ಒಂದು ಕಾಮೆಂಟ್ಸು ಲೈಕ್ಸು ಹಾಕ್ತು ಅಂತಂದರೆ ಅಫಿಷಿಯಲಿ ನಮ್ಮ ಟೀಮ್ಗೂ ಖುಷಿ ಆಗುತ್ತೆ, ನಮ್ಮ ಪ್ರಾಜೆಕ್ಟ್ಗೆ ಡಬಲ್ ಹೆಲ್ಪ್ ಆಗುತ್ತೆ. ಒಂಚೂರು ಕನ್ಸಿಡರ್ ಮಾಡಿ ಅದನ್ನು. ಪರ್ಸ್ನಲಿ ಹಾಕೋದು ಬೇರೆ, ಅಫಿಷಿಯಲಿ ಯೂಟ್ಯೂಬಲ್ಲಿ ನೀವು ಅದನ್ನು ರೆಕಾರ್ಡ್ ಮಾಡೋದು ಬೇರೆ ಆಗುತ್ತೆ. ಎನಿವೆ, ಈಗ ನಮ್ಮದು ಇದು 4ನೇ ಎಪಿಸೋಡು. ಈ 4ನೇ ಎಪಿಸೋಡಲ್ಲಿ ರಾಜ್ಕುಮಾರ್ ಆಯಿತು, ಪುಟ್ಟಣ್ಣ ಕಣಗಾಲ್ ಆಯಿತು, ಫಸ್ಟ್ ಒನ್ನು ಇಂಟ್ರಡಕ್ಷನ್ ಆಯಿತು. ಇವತ್ತಿನ ದಿನ ಏನು ಮಾತಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಪ್ರೀ ಟೀನ್ಸ್ಗೆ ಹೋದ್ವಿ. ಪ್ರೀ ಟೀನ್ಸ್ಗೆ ಯಾಕೆ ಹೋಗಿದ್ದು ಅಂತಂದರೆ, ನಮಗೆಲ್ಲರೂ ನಾವುಗಳು ರಾಜ್ಕುಮಾರ್ ಸಿನಿಮಾಗಳು ನೋಡ್ತಾ ಇದ್ವಿ when we were kids, when we were in pre teens. ಆದರೆ ರಾಜ್ಕುಮಾರ್ ಬಗ್ಗೆ ನಾವು ಡ್ರೀಮ್ ಮಾಡ್ತಾ ಇರಲಿಲ್ಲ. Wow, Rajkumar is a good actor ಅನ್ನೋ ಥರ ನೋಡ್ತಾ ಇದ್ದಿದ್ದು, ಇಷ್ಟಪಡ್ತಾ ಇದ್ದಿದ್ದು. ಆದರೆ ಒಂದು ಪ್ರೀ ಟೀನ್ಸಲ್ಲಿ, ಒಂದು ಆ ಟೀನೇಜಲ್ಲಿ ಒಂದು ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಕ್ರಶ್ ಅಂತಾರಲ್ಲ, ಇನ್ಫ್ಯಾಚುಯೇಷನ್ ಅಂತಾರಲ್ಲ, ಆ ಥರ ಎಲ್ಲ ಯಾರೂ ಆಗಿರಲಿಲ್ಲ. ಫಸ್ಟ್ ಟೈಮ್ ನಾಗರಹಾವು ನೋಡಿದಾಗ ಎಸ್, ನಮ್ಮ ಜನ್ರೇಷನಲ್ಲಿ ನಾವು ಅಷ್ಟೂ ಜನ we fell for Vishnuvardhan. Seriously, we fell for him, a sort of bad boy. ನಮಗೆ ಇವಾಗ ಇವು ಸೈಕಲಾಜಿಕಲಿ ಪ್ರೂವ್ಡ್ ಅಲ್ವಾ, girls are very very fond of bad boys ಅಂತ. ನಾಗರಹಾವುನಲ್ಲಿ ವೆರಿ ಆರೋಗೆಂಟ್, ಮತ್ತು ಯಾವುದೇ ಥರ ಸ್ಟಡೀಸಲ್ಲಿರಲಿಲ್ಲ, ಜೋರು ಕೋಪ, ಬೇರೆ ಮನೆಯಲ್ಲಿ ಕೂಡ ಹೀಗೆ ಹಾಗೆ ಅಂತ ಎಲ್ಲನೂ. Still we girls, we just liked him, we just loved him. Crush ಅನ್ನೋ ವರ್ಡು ಕನ್ನಡ ಸಿನಿಮಾ ಅಂತ ತಗೊಂಡಾಗ all of us, our generation, ವಿಷ್ಣುಗೆ we fell for him.
ಹಾಗಾಗಿ ನಾಗರಹಾವನ್ನ ನಾವುಗಳು ಎಷ್ಟು 2-3 ಸಲ ನೋಡಿರೋದುಂಟು. ಮತ್ತು ಆತನಿಗೆ ಮದುವೆ ಆದಾಗ ಭಾರತಿ ಜೊತೆಗೆ ನನ್ನ ಫ್ರೆಂಡ್ ಒಬ್ಳು ಗೊಳೋ ಅಂತ ಅಳ್ತಾ ಇದ್ಲು. ಏನೋ ಒಂಥರ ಪಾಪ ಅವರಿಬ್ಬರು ಡೇಟ್ ಮಾಡ್ದಂಗೆ, ಫ್ರೆಂಡ್ಸ್ ಆದಂಗೆ, ವಿಷ್ಣು ಅವಳನ್ನು ಡಿಚ್ ಮಾಡ್ದಂಗೆ. It was so funny. ಇವತ್ತಿಗೂ ನಾವುಗಳು ನೆನೆಸ್ಕೊಂಡು ನಗ್ತಾ ಇರ್ತೀವಿ. ಇಂಥ Vishnuvardhan ನಾನು ಫಿಲಮ್ ಜರ್ನಲಿಸಮ್ಗೆ ಬರೋಷ್ಟೊತ್ತಿಗೆ ಸರಿಯಾಗಿ ಒಂದು ಭಾರತಿನ ಮದುವೆ ಆಗಿದ್ರು, ಒಂದು ಮೆಚ್ಯೂರ್ಡ್ ಏಜ್ನ ರೀಚ್ ಆಗಿಬಿಟ್ಟಿದ್ರು. ಸುಮಾರು ಒಂದು 30-40 ಸಿನಿಮಾಸು ಮಾಡಿಬಿಟ್ಟಿದ್ರು ಅಂತ ಕಾಣಿಸುತ್ತೆ. ಆವಾಗ ನಾನು ಸಿನಿಮಾ ಜರ್ನಲಿಸಮ್ಗೆ ಬಂದಿದ್ದು. ನಾನು ರಾಜ್ಕುಮಾರ್ ಅವ್ರನ್ನ ಬೇಗ ಮೀಟ್ ಮಾಡಿದೆ, ಅನಂತ್ ನಾಗ್ನ ಬೇಗ ಮೀಟ್ ಮಾಡಿದೆ, ಆ್ಯಂಡ್ ವಿಷ್ಣು ಅವ್ರನ್ನ ಸ್ವಲ್ಪ ತಡವಾಗಿ ತಡವಾಗಿ ಅಂತಂದರೆ ಮೇ ಬಿ ಒಂದು 2 months ಆ ಥರ ಅಂತ ಕಾಣಿಸುತ್ತೆ. ಅವ್ರದ್ದು ಒಂದು ಸಿನಿಮಾ ಮೋಸ್ಟ್ಲಿ ಟುವರ್ಡ್ಸ್ ಮಾಗಡಿ ಹತ್ರ ಇಂಟೀರಿಯರು ಒಂದು ಹಳ್ಳಿ ಸಿನಿಮಾ ಅಂತ ಕಾಣಿಸುತ್ತೆ. ನಮ್ಮನ್ನೆಲ್ಲರನ್ನೂ ಇವಾಗ ನಾವು TT ಅಂತೀವಲ್ಲ, ಆವಾಗ ಯಾವುದೋ ಒಂದು ಮೆಟಡಾರ ಸಮಥಿಂಗ್ ಲೈಕ್ that, ಆ ಥರ ಒಂದು ವೆಹಿಕಲಲ್ಲಿ ಎಲ್ಲ ಸಿನಿಮಾ ಜರ್ನಲಿಸ್ಟ್ನು ಕರ್ಕೊಂಡು ಹೋಗಿದ್ದಿದ್ದು. ಈಗ ಸುಧೀಂದ್ರ ವೆಂಕಟೇಶ್ ಇದ್ದಾರಲ್ಲ, ಅವ್ರ ಅಂಕಲ್ ಚಿಕ್ಕಪ್ಪ ಸುಧೀಂದ್ರ ನಮ್ಮನ್ನು ಕರ್ಕೊಂಡು ಹೋಗಿದ್ದು. ನನಗೆ ಅವತ್ತು ಬರೀ ವಿಷ್ಣುದ್ ಮಾತ್ರ ಪೆಹ್ಲಿ ಮುಲಾಕಾತಲ್ಲ, ವಿಜಯ ಮ್ಯಾಮ್ನು ಕೂಡ ಅವತ್ತೇ ನಾನು ಡೈರೆಕ್ಟ್ಲಿ ನೋಡಿದ್ದು. ಅಲ್ಲಿವರೆಗೂ ಅವ್ರನ್ನೂ ಕೂಡ ನಾನು ಸರಿಯಾಗಿ ನೋಡಿರಲಿಲ್ಲ, ನೋಡೇ ಇರಲಿಲ್ಲ. ಅದಾದಮೇಲೆ ಕೆಲವು ಪಾರ್ಟೀಸು ಅದಕ್ಕೆ ಇದಕ್ಕೆ ಅಂತ ಫೆಮಿಲಿಯರ್ ಆಗೋದ್ರು ಇಮ್ಮಿಡಿಯೇಟಾಗಿ. ಆಗ ಸುಮಾರು ಕುಟು ಕುಟು ಅಂತ ಆ ವ್ಯಾನಲ್ಲಿ 1-2 ಅವರ್ಸು ಜರ್ನಿ ಮಾಡಿ, ಡೆಫಿನೆಟ್ಲಿ 2 hours 1.5 hour traffic ಇರಲಿಲ್ಲ ಅಂದರೂ ಯಾಕೆ ಸ್ಲೋ ಆಯಿತೋ ನನಗೆ ಗೊತ್ತಿಲ್ಲ, ಮರ್ತೋಗಿದೆ. ಮೀಟ್ ಮಾಡಿದ್ದು. ಆ್ಯಂಡ್ he was ಎಲ್ಲರಿಗೂ ಕೂಡ ಅವರೆಲ್ಲ ಒಬ್ರಿಗೊಬ್ರು VN Subrao, ಆಮೇಲೆ ರಾಜನ್ನು, ವಿಜಯ ಮ್ಯಾಮ್, ಇವರೆಲ್ಲರೂ, ಸೀತಾರಾಮ್ ಕನ್ನಡಪ್ರಭೆಯಿಂದ, ಮತ್ತು ಅಪರ್ಣಾ ತಂದೆ ನಾರಾಯಣ ಸ್ವಾಮಿ, ಇವರೆಲ್ಲರೂ ಕೂಡ ಒಬ್ರಿಗೊಬ್ರು ಚೆನ್ನಾಗಿ ಪರಿಚಯ ಇದ್ದಿದ್ದು, ಹಳೇ ಫ್ರೆಂಡ್ಸ್ ಅನ್ನೋ ಹಾಗೆ ಮಾತಾಡ್ತಾಯಿದ್ರು. ನನಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ನಂಗೆ ಜರ್ನಲಿಸಮ್ಮೇ ಹೊಸದು, ಇನ್ನು ಯಾರ ಹತ್ರ ನಾನು ಏನು ಮಾತಾಡೋಕ್ಕಾಗುತ್ತೆ, ಏನೋ ಬೆಬ್ಬೆಬ್ಬೆ ಅಂತ ಪೆದ್ದಾಗಿ ನಿಂತ್ಕೊಂಡಿದ್ದೆ. ಆಮೇಲೆ ವಿಷ್ಣುನೇ ನನಗೆ ಹಲೋ ಹೇಳಿ ಕಂಫರ್ಟ್ ಮಾಡಿದ್ದು. ಓ ನೀವೇನಾ ಹೊಸಬ್ರು, ಬನ್ನಿ ಬನ್ನಿ ಅಂತಂದ್ಬಿಟ್ಟು ವಿಜಯ ಮ್ಯಾಮ್ಗೆ ಹೇಳಿದ್ದು, ವಿಜಯ ಫ್ರೆಶ್ನಪ್ ಆಗೋದಕ್ಕೆ ಇವ್ರನ್ನೂ ಕರ್ಕೊಂಡು ಹೋಗ್ರಿ ನಿಮ್ಮ ಜೊತೆಗೆ ಅಂತ ಹೇಳಿದರು. ವಿಜಯ ಮ್ಯಾಮ್ ಬಾಮ್ಮ ಅಂತ ಅವರು ವಿಜಯ ಮ್ಯಾಮ್ದು ವಾಯ್ಸು ಇವತ್ತಿಗೂ ಅಷ್ಟೇ ಅವತ್ತಿಗೂ ಅಷ್ಟೇ, it is so melodious ಅಂತ ಹೇಳಿದ್ರೆ ಅವ್ರ ಹತ್ರ ಕೆಲವರು ಫೋನಲ್ಲಿ ಮಾತಾಡಿದವರು ಕನ್ಫ್ಯೂಸ್ ಆಗ್ತಾರಂತೆ, ಯಾವುದೋ ಪುಟಾಣಿ ಹುಡುಗಿ ಮಾತಾಡ್ತಾ ಇದೆ ಅಂತ. ಇವತ್ತಿಗೂ ಹಾಗೇ ಇದೆ. ಬಾಮರಿ ಬಾಮ್ಮ ಅಂತ ಕರ್ಕೊಂಡು ಹೋದರು. ನನಗೆ ಅವ್ರು ಹಾಕ್ತಾರೆ ಹೇಳಿದ್ರೆ ಇದೇನಪ್ಪ ಇದು ಈ ಥರ ಎಲ್ಲ ಕೇಳ್ತಾ ಇದ್ದಾರೆ ಅಂತಾರ. ಅದು ನನಗೆ ಫಸ್ಟು Vishnuvardhan ಜೊತೆಗೆ ಪೆಹ್ಲಿ ಮುಲಾಕಾತ್ ಸಿಕ್ಕಾಪಟ್ಟೆ ಖುಷಿಯಾಗೋಗಿತ್ತು. ವಾವ್, ನಾಗರ ಹಾವು ಸಿನಿಮಾ ನೋಡಿದಾಗ ನಾವೆಲ್ಲ ಎಷ್ಟೊಂದು ಇಷ್ಟಪಟ್ಟಿದ್ವಿ, ಇವತ್ತು ಕ್ಲೋಸಪ್ಪಲ್ಲಿ ನೋಡ್ತಾ ಇದ್ದೀವಿ ಹಾಗೆ ಅಂತ. ಆ್ಯಂಡ್ ಅವತ್ತು ಪರಿಚಯ ಆಗಿದ್ದು ವಿಷ್ಣು ಅವರು ಕೂಡ ಚೆನ್ನಾಗೇ ಜ್ಞಾಪಕ ಇಟ್ಕೊಂಡಿದ್ರು ಹೆಸರು ಸಹಿತ. ನನಗೂ ಕೂಡ ಫೆಮಿಲಿಯರ್ ಅನ್ನಿಸ್ತಾ ಇತ್ತು. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ವಿಷ್ಣು ಅವ್ರದ್ದು, ನಾನು ರಿಪೋರ್ಟಿಂಗಿಗೆ ಅಂತ ಹೋದಾಗ ವಿಷ್ಣು ಬಗ್ಗೆ ಬರಿತಾ ಇದ್ದಿದ್ದು ಕೂಡ ಅಷ್ಟೇ, ಅವ್ರ ಹತ್ರ ಮಾತಾಡ್ತಾ ಇದ್ದಿದ್ದು ಕೂಡ ಅಷ್ಟೇ. ನನಗೆ ಅವ್ರಿಗೆ ಒಂಥರ ಈ ಸಾರ್ಟ್ ಆಫ್ ಕಾಮನ್ ಕೆಲವು ಫ್ರೆಂಡ್ಸ್ ಇದ್ದರು. ನನ್ನ ಫ್ರೆಂಡ್ಸು ದೊಡ್ಡಪ್ಪ ಚಿಕ್ಕಪ್ಪ ಆ ಥರ ಅವ್ರುಗಳ ಅಂಕಲ್ಸ್ ಆಗಬಹುದು, ಮದಿಘಟ್ಟ ಕೃಷ್ಣಮೂರ್ತಿ ಮನೆಯವರಾಗ್ಬೋದು, ಅಂಜಲಿ ಅಂತ ಅವ್ರ ಮನೆಯವಳಿದ್ಲು, ಅವಳು ಇವ್ರ ಬಗ್ಗೆ ಹೇಳ್ತಾ ಇದ್ದಿದ್ದು, ಕುಮಾರ್ ಅಂತಲೇ ಎಲ್ಲರಿಗೂ ಪರಿಚಯ ಇದ್ದಿದ್ದು ವಿಷ್ಣು. ಈ ಥರದ್ದನ್ನೆಲ್ಲನೂ ಹೇಳಿದಾಗ ಅವ್ರಿಗೆ ಅದೇನು ಅನ್ನಿಸ್ತಿತ್ತೋ ಗೊತ್ತಿಲ್ಲ, ನಾನಂತೂ ಒಳ್ಳೆ ಸ್ಕೂಲ್ ಕಿಡ್ ಥರ ಅವ್ರ ಹತ್ರ ಮಾತಾಡ್ತಾ ಇದ್ದಿದ್ದು. ಆಮೇಲೆ ಇಂಟರ್ವ್ಯೂಸ್ ಆ್ಯಂಡ್ ಅದರ್ ಥಿಂಗ್ಸ್ ಅಂತ ಬಂದಾಗ yes, that is a different story, ಅದು ಇನ್ನೊಂದು ಥರ ಇರ್ತಾಯಿತ್ತು. ಮತ್ತು ವಿಷ್ಣುದು ನಂಗೊಂದು ತುಂಬ ಇಷ್ಟ ಆಗ್ತಾ ಇದ್ದಿದ್ದು ಏನಪ್ಪ ಅಂತಂದರೆ, ನಂಗೆ ಅಷ್ಟೊಂದೇನು ಅವರು ಈಗಲೂ ನಾನು ಹೇಳ್ತೀನಿ, ಆಗಲೂ ಹೇಳ್ತಿದ್ದೆ, ಅಷ್ಟೊಂದು ನನಗೆ ಇಂಟಿಮೇಟಾಗಿ very closely yes I knew Vishnu ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಆದರೆ ಪ್ರೊಫೆಷನಲ್ಲಿ ಮಾತ್ರ ತುಂಬ ಮರ್ಯಾದೆಯಿಂದ, ತುಂಬ ಪೇಷಂಟಿಂದ ನಮಗೇನಾದರೂ ಒಂದು ಎಕ್ಸ್ಕ್ಲೂಸಿವ್ ಆಗಿ ಏನಾದರೂ ಇಂಟರ್ವ್ಯೂನೋ ಬೈಟೋ, ಬೈಟಲ್ಲ ಇವಾಗ ಇವತ್ತಿನ ವರ್ಡ್ ಅದು ಬೈಟದು, ಏನಾದರೂ ನಮಗೆ ಬೇಕಿತ್ತು ಅಂತ ಹೇಳಿದ್ರೆ ಬಾಕ್ಸ್ ಐಟಮು, ಪ್ರಿಂಟಲ್ಲಿ ಬಾಕ್ಸ್ ಐಟಮ್ ಅನ್ನೋದು ಹೈಲೈಟ್ ಆಗೋ ಒಂದು ಕಾಲಮ್ ಬಂದು ಒಂದು ಬಾಕ್ಸಲ್ಲಿ ನಾವು ಅದನ್ನು ಹೈಲೈಟ್ ಮಾಡ್ತೀವಿ. ಮೇನ್ ಸ್ಟೋರಿನೇ ಬೇರೆ ಇರುತ್ತೆ, ಯಾವುದಾದ್ರೂ ಸಮ್ ಟಿಟ್ ಬಿಟ್ಸ್ ಅಂತ ಇದ್ದಾಗ ಅದರಲ್ಲಿ ಹಾಕ್ತೀವಿ. ಆ ಥರದ್ದು ಬೇಕು ಅಂತಂದಾಗ ತುಂಬ ಚೆನ್ನಾಗಿ ನಮ್ಗೆ ಅದನ್ನು ಕೊಡ್ತಾ ಇದ್ದಿದ್ದುಂಟು. ಆಮೇಲೆ ಅಲ್ಲಿ ಸೀನಿಯರ್ ಆ್ಯಂಡ್ ಜೂನಿಯರ್ಸ್ ಅಂತ ನಮ್ಮನ್ನು ಕನ್ಸಿಡರ್ ಮಾಡ್ತಾ ಇದ್ದಿದ್ದು. ಇದು VNS, Vijaya ma'am ಇವರೆಲ್ಲ ಸೀನಿಯರ್ಸು, ನಾವೆಲ್ಲ ಬಚ್ಚ ಬಚ್ಚಗಳು. ಹಾಗಾಗಿ ವಿಷ್ಣು ಕೂಡ ನಮ್ಮನ್ನು ಅದೇ ಥರನೇ ಟ್ರೀಟ್ ಮಾಡ್ತಾ ಇದ್ದಿದ್ದು. ನಮಗದು ಹೇಗಿರಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಮೋಸ್ಟ್ ಆಫ್ the times ನನ್ನ ಜೊತೆಗೆ ಸುಬ್ರಹ್ಮಣ್ಯ ಸುಬಣ್ಣ ಬರ್ತಾ ಇದ್ದಿದ್ದು. ಸುಬ್ರಹ್ಮಣ್ಯ ತುಂಬ ಬೇರೆ ತರಹ ಕೂಡ ಬಿಸ್ನೆಸ್ ಆ್ಯಂಡ್ ಎಡಿಟೋರಿಯಲ್ ಎರಡೂ ನೋಡ್ಕೋತಾ ಇದ್ದಿದ್ದರಿಂದ his contact with cinema industry was totally different. Mine was totally just ಎಡಿಟೋರಿಯಲ್ಗೆ limit ಆಗಿತ್ತು. ಆ ಟೈಮ್ನಲ್ಲಿ ನನಗೆ Subanna was my anchor. Subanna ಗೊತ್ತೇ ಆಗಲ್ಲ ರೀ, ಕರ್ಕೊಂಡು ಹೋಗ್ರಿ ನೀವು, ಒಂಚೂರು ಹೇಳ್ರಿ, ಹಾಗೆ ಹೀಗೆ ಅಂತೆಲ್ಲ ಮಾಡ್ತಾ ಇದ್ದಿದ್ದು. And he was able to understand ಈ ಥರ ಹೊಸಬ್ಳಾಗಿ ಬಂದಿದ್ದಾಳೆ ಪಾಪ, ಏನೂ ಗೊತ್ತಾಗೋದಿಲ್ಲ ಅಂತ. ಆಮೇಲೆ ನ್ಯಾಷನಲ್ ಕಾಲೇಜ್ ಅಂತ ಗೊತ್ತಾದ ಮೇಲೆ ಆತ ಬಸವನಗುಡಿ ನ್ಯಾಷನಲ್ ಕಾಲೇಜು, ನಾನು ಜಯನಗರ ನ್ಯಾಷನಲ್ ಕಾಲೇಜು, HN ಬಗ್ಗೆ ಮಾತಾಡ್ತಾ ಇದ್ದಿದ್ದು, ಥಿಯೇಟ್ರ್ ಬಗ್ಗೆ ಮಾತಾಡ್ತಾ ಇದ್ದಿದ್ದು. ಆತ ಪಕ್ಕ ಥಿಯೇಟರು, ನಾನು ಈ ಥರ ಈ ಹವ್ಯಾಸಿ ಅಮೆಚೂರು ನಾಟಕಗಳನ್ನ ನೋಡ್ತಾ ಇದ್ದಿದ್ದು. At least we had something to talk ಅಂತ ಅನ್ನಿಸ್ತಾ ಇದ್ದಿದ್ದು. ಆಮೇಲೆ ಎಷ್ಟರ ಮಟ್ಟಿಗೆ ಇದನ್ನು ಬರಿಬೇಕೋ ಬೇಡವೋ ಅದು ಗೊತ್ತಿಲ್ಲ. ಆಮೇಲೆ ಒಳಗೆ ಬಂದ ಮೇಲೆ ಸರ್ಟನ್ ಥಿಂಗ್ಸು ಆ ಥರದ್ದು ಕೆಲವು ಲೈಟ್ರ್ ವರ್ಷನಲ್ಲೆಲ್ಲ ಬರಿತಾ ಇದ್ದಿದ್ದುಂಟು. ಇಲ್ಲಿ ನಾನೊಂದು ಸ್ವಲ್ಪ ಜರ್ನಲಿಸಮ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೀನಿ. ನನಗೆ ಜರ್ನಲಿಸಮ್ ಅಂತ ಬಂದಾಗ, ಒಳಗೆ ಬಂದಾಗ I was under the impression ಬಹಳ ಸೀರಿಯಸ್ ಆಗಿ ಬರಿಬೇಕು ಅಂತ. ಮೇ ಬಿ because ಇವರು ಕಾರ್ನಾಡು, ಕಾರಂತು, ಅನಂತಮೂರ್ತಿ ಇವರೆಲ್ಲನೂ ನ್ಯೂ ವೇವ್ ಹೊಸ ಅಲೆ ಸಿನಿಮಾಗಳು ಮಾಡಿದ್ರಿಂದ ನಾಟಕ ಇನ್ಫ್ಲೂಯೆನ್ಸ್ ಇರಬಹುದು. ಈ ಸಂಸ್ಕಾರ ಈ ಥರ ಸಿನಿಮಾಗಳನ್ನ ನೋಡಿ ನೋಡಿ MS ಸತ್ಯೋ ಸಿನಿಮಾ ಅಂದರೆ ಸಿಕ್ಕಾಪಟ್ಟೆ ಗಂಭೀರವಾಗಿ ಬರಿಬೇಕು ನೋ, ಆ ಕಡೆ ಈ ಕಡೆ ಯಾವುದೇ ಥರನೂ ಲೈಟರಾಗಿ ಬರೀಕೂಡ್ದು ಅನ್ನೋದು ಒಂದು ಭ್ರಮೆ, ಅದು ಇಲ್ಯೂಷನ್ ಅಂತಲೇ ಹೇಳ್ಬೋದು. ಆ ಥರ ಒಂದು ನೋಷನ್ ಇತ್ತು. ಅದನ್ನು ಬ್ರೇಕ್ ಮಾಡಿ ನನ್ನನ್ನು ಮೇನ್ ಸ್ಟ್ರೀಮ್ಗೆ, ನಾರ್ಮಲ್ ಟ್ರ್ಯಾಕ್ಗೆ ತಗೊಂಬರೋದಕ್ಕೆ ನನ್ನ ಎಡಿಟರ್ ನರಸಿಂಹ ಆ್ಯಂಡ್ ಗಣೇಶ ಪಾಪ ತುಂಬ ಕಷ್ಟಪಟ್ಟಿರಬೇಕು ಅಂತ ಕಾಣಿಸುತ್ತೆ. Always I was so serious. ಒಂಥರ ಏನೋ ಪ್ರಪಂಚನೇ ತಲೆ ಮೇಲೆ ಬಿದ್ದ ಹಾಗೆ ಪ್ರಶ್ನೆ ಕೇಳೋದು, ಬರೆಯೋದು, ಮಾತಾಡೋದು ಎಲ್ಲ ಮಾಡ್ತಾಯಿದ್ದೆ. ಅಂಥ ಟೈಮ್ನಲ್ಲಿ ಲೈಟ್ರ್ ವೈನಲ್ಲಿ ಹೇಗೆ ಬರೆಯೋದು ಅನ್ನೋದನ್ನು ಇವ್ರುಗಳು ಹೇಳ್ಕೊಟ್ರು. ಆಗ ಹಾಗಾಗಿನೇ ವಿಷ್ಣು ಬಗ್ಗೆ ಬರಿಬೇಕಾದ್ರೆ ಈ ಥರ ಕೆಲವು ವಿಷಯಗಳೆಲ್ಲನೂ ನಾನು ಬರೆಯೋದಕ್ಕೆ ಶುರು ಮಾಡಿದ್ದೆ ಲೈಟ್ರ್ ವೈನಲ್ಲಿ. ಇವತ್ತಿನ ದಿನ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಮತ್ತು ನಮ್ಮ ಕನ್ನಡ ಪೇಪರ್ಗಳಲ್ಲಿ ಬರೀತಾರಲ್ಲ, ಅದನ್ನು ಬಹುಶಃ ನಮ್ಮ ಪತ್ರಿಕೆ ಚಿತ್ರದೀಪ ಆಗಲೇ ಶುರು ಮಾಡಿತ್ತು. ಬಹಳ ಲೈಟಾಗಿ ಮತ್ತು ಆಡು ಭಾಷೆಯಲ್ಲಿ ಯಾತಕ್ಕೆ ಬರಿಬೇಕು, ಹೇಗೆ ಬರಿಬೇಕು ಅಂತ ಎಕ್ಸ್ಪೆರಿಮೆಂಟು ನಮ್ಮ ಎಡಿಟರ್ ಮಾಡಿದ್ರಂತೆ. ನಂಗೆ ಅಲ್ಲಿ ಇದ್ದಾಗ ನಂಗೆ ಗೊತ್ತಾಗ್ತಾ ಇರಲಿಲ್ಲ, ನಿಧಾನವಾಗಿ ಗೊತ್ತಾಗ್ತಾ ಬಂತು. ಅಂದರೆ maybe after a year or so ಅದನ್ನು ಅವರು ಟ್ರೈ ಮಾಡಿದ್ದಂತೆ. ಸಿನಿಮಾ ಬಗ್ಗೆ ಬರಿಬೇಕು ಅಂತಂದಾಗ it need not be very serious ಅಂತ. ಹಾಗಾಗಿ ನನಗೆ ಇದು ಕೂಡ ಲೈಟರ್ ವೇನಲ್ಲಿ ಬರೆಯೋದಕ್ಕೆ ಸಾಧ್ಯ ಆಗ್ತಾ ಬಂತದ್ದು. ಯಾತಕ್ಕೆ ಇದನ್ನು ಎಕ್ಸಾಂಪಲ್ ಆಗಿ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವು ಸಲ ರಾಜೇಂದ್ರ ಸಿಂಗ್ ಬಾಬು ಇದ್ದಾರಲ್ಲ, ಬಂಧನ, ಅವರು ಮತ್ತು ವಿಷ್ಣು ಸಿಗ್ತಾಯಿದ್ರು, ಬಾಬು ಅವರು ಮತ್ತು ಅಂಬರೀಷ್ ಜೊತೆಗೆ ಸಿಗ್ತಾ ಇದ್ದಿದ್ದು. ಆಮೇಲೆ ಬೇಸಿಕಲಿ ಬಹುಶಃ ಅವರೆಲ್ಲರೂ ಪರ್ಸ್ನಲ್ ಫ್ರೆಂಡ್ಸ್ ಆಗಿರೋದ್ರಿಂದ, ಹೋಗೋ ಬಾರೋ friends, personal friends, they had so much liberty to and group as a whole ನನ್ನನ್ನು ವೆರಿ ಇಂಟೆಲೆಕ್ಚುಲಿ, ಪ್ರೊಫೆಷನಲಿ ಟೀಸ್ ಮಾಡ್ತಾ ಇದ್ದಿದ್ದು ಉಂಟು. ನಮಗೆ ಗೊತ್ತಾಗ್ತಾ ಇತ್ತು these people are bullying ಅಂತ. ಆದರೆ ಹೇಗೆ ಹೇಳೋಕ್ಕಾಗುತ್ತೆ, ಅದು ಎಷ್ಟು ಫೀಲ್ ಮಾಡ್ತಾ ಇದ್ರು ಸುಮ್ಮನೆ ಇರೋ ಹಂಗಾಗ್ತಾ ಇತ್ತು. ಆಮೇಲೆ ಇದನ್ನೇ ನೀಟ್ ಕಾಪಿ ಮಾಡಿ ಬರೆದಾಗ ಅವರ perception towards my reporting totally changed, totally changed, I tell you. ಅಂದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಿನಿಮಾ ಅಥವಾ ಎನಿ ಎಂಟರ್ಟೈನ್ಮೆಂಟ್ ಮೀಡಿಯಾಗೆ ಪ್ರೋಗ್ರಾಮ್ ಮಾಡೋದಾಗಲಿ ಬರೆಯೋದಾಗಲಿ it challenge, because we have to create something out of nothing. ಅಂಥ ಟೈಮ್ನಲ್ಲಿ always you cannot talk to them like ಪ್ರಪಂಚ ಹೇಗಿದೆ, ಬದುಕು ಹೇಗಿದೆ, all those things you cannot. ಅದನ್ನೇ ಇಟ್ಕೊಂಡು ಲೈಟರ್ ವೇನಲ್ಲಿ ಬರೆಯೋದು ಅಟ್ಲೀಸ್ಟ್ ಇವತ್ತಿಗಾದರೂ ಸ್ವಲ್ಪ ವಾಸಿ ಆಗುತ್ತೆ. ಆವತ್ತು ತುಂಬ ಕಷ್ಟ ಆಗ್ತಾ ಇತ್ತು ನಮಗೆ. ಮೈಂಡ್ಸೆಟ್ಟು ಹಾಗೆ ಇತ್ತು. ಮತ್ತು ನ್ಯೂ ವೇವ್ ಸಿನಿಮಾಸ್ ಆಗಲಿ, ವೈಕುಂಠರಾಜು ಪ್ರಜಾವಾಣಿಲಿದ್ರಲ್ಲ, ಬಿ.ವಿ. ವೈಕುಂಠರಾಜು, ಅವ್ರ ಥರದ್ದು ಇನ್ಫ್ಲೂಯೆನ್ಸ್ ಆಗಲಿ ನಮ್ಗಳ ಮೇಲೆ ತುಂಬ ಇದ್ದಿದ್ದರಿಂದ always we were thinking that serious writing ಬರೆದ್ರೇ, ರೈಟಪ್ ಮಾಡಿದ್ರೆ, ರಿಪೋರ್ಟಿಂಗ್ ಮಾಡಿದ್ರೇ ನಮಗೆ ಒಂದು ಸಿನಿಮಾ ಜರ್ನಲಿಸಮಲ್ಲಿ ಅಥವಾ ಕಲ್ಚರಲ್ ಜರ್ನಲಿಸಮಲ್ಲಿ ನಾವು ಜರ್ನಲಿಸ್ಟ್ ಆಗಿ ಗುರುತಿಸ್ಕೊಳ್ಳೋಕೆ ಸಾಧ್ಯ ಅಂತ ಈ ಮಿತ್ತನ್ನ ಬ್ರೇಕ್ ಮಾಡಿದ್ದು ಚಿತ್ರದೀಪ ಪತ್ರಿಕೆ. ಇದನ್ನು ನಾವು ಹಿಸ್ಟ್ರಿ ಆಫ್ ಸಿನಿಮಾ ಜರ್ನಲಿಸಮ್ ಅಂತ ತಗೊಂಡಾಗ, ರೈಟಿಂಗ್ ಅಂತ ತಗೊಂಡಾಗ, these are the aspects we need to consider. ಇವತ್ತು ಸಿನಿಮಾದವ್ರ ಹತ್ರ ನಾವು ಮಾತಾಡ್ತೀವಿ, ಇಶ್ಯೂಸ್ ಬಗ್ಗೆ ಎಲ್ಲ ಮಾತಾಡ್ತೀವಿ. ಆವತ್ತು ನಾವು ಅವತ್ತೆಲ್ಲ ಮಾತಾಡ್ತಾನೆ ಇರಲಿಲ್ಲ, ಮಾತಾಡೋದು ನನಗೆ ಗೊತ್ತೂ ಇರಲಿಲ್ಲ. ಈ ತರಹ ಒಂದು ಸಬ್ಜೆಕ್ಟ್ನ ನನ್ನ ಎಡಿಟರು ಹೇಳಿ ಕಳಿಸಿದ್ರು. ನಂಗೆ ಹೆಸರು ಮರ್ತೋಗಿದೆ, ವಿಷ್ಣುದು ಒಂದು, ಆತನಿಗೆ ಸುಮಾರು 8-10 ಮಕ್ಕಳು ಇರುವಂಥ ಸಿನಿಮಾ. ಆ ಸಿನಿಮಾ ಬಗ್ಗೆ ಮಾತಾಡಿದಾಗ ಪಾಪ್ಯುಲೇಷನ್ ಬಗ್ಗೆ ವಿಷಯ ನೀನು ಮಾತಾಡು ಅಂತ ಹೇಳಿ ಕಳಿಸಿದ್ರು. ಅದು ಮಾತಾಡಿದ್ದು ಉಂಟು, ಬರೆದಿದ್ದು ಉಂಟು. ಆಮೇಲೆ ಇಷ್ಟೆಲ್ಲ ಆಗೋಷ್ಟೊತ್ತಿಗೆ ವಿಷ್ಣು ಜೊತೆಗೆ ಒಂದು ರ್ಯಾಪೋ ಬಿಲ್ಟಪ್ ಆಗಿತ್ತು. ಈ ರ್ಯಾಪೋ ಬಿಲ್ಟಪ್ ಆದಮೇಲೆ he wanted to share certain things to ಮೀನೋ ಅಥವಾ ಅಝೋ ಗೊತ್ತಿಲ್ಲ. ಆ ಚಿತ್ರದೀಪದಲ್ಲಿ ನಾನು ಸಾಕಷ್ಟು ಕೆಲಸ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ವಿಷ್ಣು ಬಗ್ಗೆ ನಾನು ಮಾತಾಡ್ತಾ ಇರೋದ್ರಿಂದ ನಾನು ಚಿತ್ರದೀಪದಿಂದ ಇವಾಗ ನಿಮ್ಮನ್ನು ಅರಗಿಣಿ ಪತ್ರಿಕೆಗೆ ಕರ್ಕೊಂಬರ್ತೀನಿ. ಅರಗಿಣಿ ಅಂತ ಹೇಳಿದರೆ ಇವತ್ತಿಗೂ ಬರ್ತಾ ಇರೋ ಈ ಸಂಜೆ ಆ್ಯಂಡ್ ಅರಗಿಣಿ ಪತ್ರಿಕೆ ಫಸ್ಟ್ ಸೆಕೆಂಡ್ ಸಿನಿಮಾ ಮ್ಯಾಗಝೈನ್ ಅದು, ಟ್ಯಾಬ್ಲಾಯ್ಡು. ಆ್ಯಂಡ್ ಅಭಿಮಾನಿ ಪತ್ರಿಕೆ ಈವ್ನಿಂಗು. ಅದನ್ನು ಶುರು ಮಾಡಿದ್ದು ಸಾರಾ ಗೋವಿಂದು ಇದ್ದಾರಲ್ಲ, ಅವ್ರ ಜೊತೆನೇ ಇದ್ದಂಥ ಟಿ ವೆಂಕಟೇಶು, ಅಭಿಮಾನಿ ಪ್ರಕಾಶನ ಅಂತ. ಇವತ್ತಿಗೂ ಅದು ತುಂಬ ಪಾಪ್ಯುಲರ್ ಇದೆ, ಪ್ರಿಂಟಿಂಗ್ ಪ್ರೆಸ್ ಇದೆ, and it is something very popular and very famous in cinema, ಇದು ಒಟ್ಟಾರೆ ಜರ್ನಲಿಸಮಲ್ಲಿ. ವೆಂಕಟೇಶ್ ಅವರು ಶುರು ಮಾಡಿದ್ರು. ನನ್ನನ್ನು ಇದು ಅರಗಿಣಿ ಪೇಪರ್ಗೆ ಅಸೋಸಿಯೇಟ್ ಎಡಿಟರ್ ಆಗಿ ಕರ್ಕೊಂಡ್ರು. ಜಾಣಗೆರೆ ವೆಂಕಟರಾಮಯ್ಯ ಅಂತ ಅವರು ಸೋಷಿಯಲ್ ಆ್ಯಕ್ಟಿವಿಸ್ಟ್, ಅವರು ಅದಕ್ಕೆ ಎಡಿಟರ್ ಆಗಿದ್ದಿದ್ದು. Very soft spoken. ಅಷ್ಟರಲ್ಲಿ ನನಗೂ ಕೂಡ ಸಿನಿಮಾ ಇಂಡಸ್ಟ್ರಿ ಎಲ್ಲ ಒಂದು ಸ್ವಲ್ಪ ಪರಿಚಯ ಆಗಿತ್ತಲ್ಲ. ಇವರು ಒಂದು ದಲಿತ ಬಂಡಾಯ ಈ ಥರ ಬ್ಯಾಕ್ಗ್ರೌಂಡಿಂದ ಬಂದವರು. ಹಾಗಾಗಿ ನನಗಿಲ್ಲೇನಾದರೂ ನಾನು ವಲ್ನರಬಲ್ ಆಗಿರುವಂಥ ಆರ್ಟಿಸ್ಟ್ಗಳ ಬಗ್ಗೆ ಎಲ್ಲ ಬರಿಬಹುದು ಅಂತಂದರೆ ನನಗೆ ಆ್ಯಂಪಲ್ ಆಫ್ ಆಪರ್ಚುನಿಟೀಸು ಇಲ್ಲಿತ್ತು, ಇಲ್ಲಿ ಇತ್ತು. ಮತ್ತು ಅದೇ ಟೈಮ್ನಲ್ಲಿ ಒಂದು ಸಲಹ ನಾನು ಬ್ಯಾಂಗ್ಳೂರ್ ಪ್ಯಾಲೇಸ್ಗೆ ವಿಷ್ಣುವಿಗೆ ಫೋನ್ ಮಾಡಿದ್ದೆ, ನಾನು ಇವತ್ತು ಬರ್ತೀನಿ ಅಂತ. ಸಿನಿಮಾ ಹೆಸರು ಹೇಳಿದ್ರು. ಸರಿ ಅಂತ ಹೇಳಿಬಿಟ್ಟು ಬ್ಯಾಂಗ್ಳೂರ್ ಪ್ಯಾಲೇಸಲ್ಲಿ ಅವ್ರದ್ದು ಶೂಟ್ ನಡೀತಾ ಇತ್ತು. I was in Aragini ಪತ್ರಿಕೆ, ಸರಸ್ವತಿ ವಾಸಂಟ್ there, ನನ್ನ ಕಲೀಗಳು. ಆಮೇಲೆ ಅಲ್ಲಿಗೆ ಹೋದ್ವಿ ನಾವು, ಅವಳು ಕೂಡ ಬಂದಳು ನನ್ನ ಜೊತೆಗೆ. ಸರಸ್ವತಿ ಜಾಗೀರ್ದಾರ್ ಇವತ್ತಿಗೂ ಕೂಡ ಸಿನಿಮಾ ಜರ್ನಲಿಸಮಲ್ಲಿ ಆ್ಯಕ್ಟಿವ್ ಆಗಿರೋದು, ಅವಳದೇ ಬ್ಲಾಗ್ ಇದೆ, she is very active in Instagram, social media ಪ್ಲ್ಯಾಟ್ಫಾರ್ಮಲ್ಲೆಲ್ಲ ಇರೋದು. ಅಲ್ಲಿ ನಾವು ಹೋದಾಗ ಮೇ ಬಿ ಅರೌಂಡ್ 11:30 12 ಅಂತ ಕಾಣಿಸುತ್ತೆ, ಶೂಟ್ ಎಲ್ಲ ಆಗ್ತಾಯಿತ್ತು. He was staying in Ashoka hotel. ಅಶೋಕಾಗೆ ಹೋಗಿದ್ದು, ಭಾರತಿ ಕೂಡ ಇದ್ದರು, ಹೋಟೆಲಲ್ಲೇ ಇದ್ದರು. Only we four were there. All of a sudden Vishnu started, ನನಗೆ ದ್ವಾರಕೀಶ್ಗೆ ಯಾವುದಕ್ಕೂ ಸರಿ ಹೋಗಲ್ಲ, ದ್ವಾರಕೀಶ್ ನನಗೆ ಮೋಸ ಮಾಡಿಬಿಟ್ಟ ಅಂತ. ನಂಗೆ ತಲೆ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. And he started narrating the whole story, ಹೇಗೆ ದ್ವಾರಕೀಶ್ ಬ್ಯಾಕ್ ಸ್ಟ್ಯಾಬ್ ಮಾಡ್ತಾ ಇರೋದು, how he is bitching, ಮತ್ತು ನನಗೆ ತುಂಬ ಬೇಜಾರಾಗಿದೆ ಅಂತ he started the entire narration, everything, pin to pin, bit to bit ಎಲ್ಲನೂ. ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನನಗೆ ತುಂಬ ಶಾಕ್ ಆದಂಗೆ ಆಗೋಗಿತ್ತಿದ್ದು, ಯಾತಕ್ಕೆ ಈ ಥರದ್ದೆಲ್ಲ ಹೇಳ್ತಾ ಇದ್ದಾರೆ ಅಂತ. ಈವನ್ ಭಾರತಿಯವರು ಕೂಡ ಅಷ್ಟೇ, ಈವನ್ she started contributing, ಈ ಸಿನಿಮಾ ಹಿಂಗಾಯಿತು, ಆ ಸಿನಿಮಾ ಹಂಗಾಯಿತು, ಈ ಥರದ್ದೆಲ್ಲ. ಸರ್ಟನ್ ಡೀಟೇಲ್ಸ್ are really ನಂಗೆ ಮರ್ತೇ ಹೋಗ್ಬಿಟ್ಟಿದೆ. ಆದರೆ ಟೋಟಲಿ ನಮ್ಮ ಸಿನಿಮಾ ಇಂಡಸ್ಟ್ರಿನಲ್ಲಿ ಅಷ್ಟು ಕ್ಲೋಸ್ ಆಗಿದ್ದಿದ್ದು ಫ್ರೆಂಡ್ಸು ವಿಷ್ಣು ಆ್ಯಂಡ್ ದ್ವಾರಕೀಶ್ ಅಂದರೆ ಕಳ್ಳ ಕುಳ್ಳ ಕಾಂಬಿನೇಷನು. ಎಷ್ಟೊಂದು ಸಿನಿಮಾಗಳು ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ವಿಷ್ಣುಗೆ ಅಂತಲೇ ದ್ವಾರಕೀಶ್ ಎಷ್ಟೊಂದು ಸಿನಿಮಾಗಳನ್ನು ಕೂಡ ಪ್ರೊಡ್ಯೂಸ್ ಮಾಡಿದರು. In spite of that, Vishnu started talking all negative details, negative talks about Dwarakish. ನನಗೆ ಇದೇನು, ಅಫ್ಕೋರ್ಸ್ ನಾನೇನು ಅದು ಹೊಸಬಳೇನಾಗಿರಲಿಲ್ಲ. ನನಗೆ ಇದೇನಿದು, ನನಗೆ ಯಾಕೆ ಹೇಳ್ತಾ ಇದ್ದಾರೆ, ಇಷ್ಟೊಂದು ಜನ ಬೇರೆ ಸೀನಿಯರ್ ಜರ್ನಲಿಸ್ಟ್ ಎಲ್ಲ ಇದ್ದಾರಲ್ಲ ಅಂತ ನನಗೆ ಕನ್ಫ್ಯೂಸ್ ಆಗಿದ್ದು, ಗೊಂದಲ ಆಗಿದ್ದಂತೂ ಉಂಟು. Totally he's narrated at least for 20 minutes, ಊಟ ಮಾಡೋವರೆಗೂ ಎಲ್ಲ ಆಯಿತು. ಆ್ಯಂಡ್ ಸುಮಾರು 1 ಅವರ್ ಏನೋ ಇದ್ವಿ ಅಂತ ಕಾಣಿಸುತ್ತೆ. This was the main agenda, this was the main content. ಅದಷ್ಟು ಹೇಳಬೇಕಾದ್ರೆ ಒಂದೇ ಒಂದು ಸಲ ಕೂಡ ಆಫ್ ದ ರೆಕಾರ್ಡ್ ಅಂತ ಅವರು ಹೇಳಲಿಲ್ಲ. ವಿಷ್ಣು ಅಬ್ಸಲ್ಯೂಟ್ಲಿ ಹೇಳಲಿಲ್ಲ. ಆ್ಯಂಡ್ ಅಷ್ಟೊತ್ತಿಗೆ ನನಗೆ ಗೊತ್ತಾಗಿತ್ತದು, Vishnu is very intelligent, very smart and very professional also. In case ಏನಾದ್ರೂ ಬೇಕು ಬೇಡ ಅಂತ ಹೇಳೋದಾದರೆ on records and off the record ಅಂತ ಹೇಳೋಷ್ಟ್ರ ಮಟ್ಟಿಗೆ ಅವರು ಆ ಒಂದು ಪ್ರೊಫೆಷ್ನಲ್ ಡಿಸಿಪ್ಲಿನ್ ಇಟ್ಕೊಂಡಿದ್ರು with journalist as well as with his other colleagues ಅಂತ ಹೇಳ್ಬೋದು. ಅಷ್ಟೆಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ಹೊರಗೆ ಬಂದಾಗ ನಾವು ಇಬ್ಬರು ಒಂಥರ ಶಾಕಲ್ಲೇ ಇದ್ವಿ. ನಾನು ಸರಸ್ವತಿನ ಕೇಳ್ತಾ ಇದ್ದೀನಿ, ಒಂದ್ಸಲನೂ ಆಫ್ ದ ರೆಕಾರ್ಡ್ ಹೇಳಲಿಲ್ಲ ಅಲ್ವಾ ಅಂತ. ಇಲ್ಲ, ಹೇಳಲಿಲ್ಲ ಅಂತ ಅವಳು ಕೂಡ ಅದನ್ನು ವ್ಯಾಲಿಡೇಟ್ ಮಾಡಿದ್ಲು. ಆಮೇಲೆ ಬಂದಾದಮೇಲೆ ನನಗೆ ಫಸ್ಟ್ ಟೈಮು ಆವಾಗೆಲ್ಲ ಆದಂಗೇನು ಶಾಕೆಲ್ಲ ಆಗಿರಲಿಲ್ಲ. And I was very calm and composed as a seasoned ಪಕ್ಕ ರಿಪೋರ್ಟರ್ ಥರ. ನಾನು ಇದನ್ನು ಹೇಗೆ ಬರಿಬಹುದು, ಹೇಗೆ ಮಾಡಬಹುದು, ಪ್ರೆಸೆಂಟ್ ಹೇಗೆ ಮಾಡಬಹುದು ಅಂತಾನೆ ಯೋಚನೆ ಮಾಡಿಕೊಂಡು ಬಂದದ್ದು. ಕಾಪಿ ರೆಡಿ ಮಾಡಿದೆ. ಕಾಪಿ ರೆಡಿ ಮಾಡಿ ಜಾಣಗೆರೆ ವೆಂಕಟರಾಮಯ್ಯ ನಮ್ಮ ಎಡಿಟರ್ಗೆ ಕೊಟ್ಟೆ. ಕೊಟ್ಬಿಟ್ಟು ಅದಾದಮೇಲೆ ನಾನು ಒಂದು ವಾರ I was not in the town. ಬಾಂಬೆಗೆ ನನ್ನ ತಂಗಿ ಜೊತೆಗೆ ಮೆಡಿಕಲ್ ಕಾನ್ಫರೆನ್ಸ್ ಅಂತಿತ್ತು, ಅವಳ ಜೊತೆಗೆ ನಾನು ಹೊರಟೋಗಿದ್ದೀನಿ, ಬಾಂಬೆಗೆ ಹೊರಟೋಗಿದ್ದೀನಿ.
ಆಮೇಲೆ ವಾಪಸ್ ಬರುವಷ್ಟು ಹೊತ್ತಿಗೆ ದೊಡ್ಡ ಹಲ್ಲಾಗುಲ್ಲ ಆಗೋಗಿದೆ. ಇವತ್ತಿನ ಥರ ಯಾವುದೂ ಸೋಷಿಯಲ್ ಮೀಡಿಯಾ ಇಲ್ಲ, ವಾಟ್ಸಪ್ ಇಲ್ಲ, ಏನೂ ಇಲ್ಲ. ಏ ನೀನು ಕಾಪಿ ಬರೆದಾದ್ಮೇಲೆ ಈ ಥರ ಎಲ್ಲ ಗಲಾಟೆ ಆಗಿದೆ ಏನು ಅಂತ ನಿನಗೆ ಗೊತ್ತಿಲ್ವಾ ಅಂತ ಕೇಳೋದಕ್ಕೆ ನೋ ಕಮ್ಯುನಿಕೇಷನ್ ಅಟ್ ಆಲ್. ಮತ್ತು ಅಂಥ ಎಮರ್ಜೆನ್ಸಿನೂ ಇಲ್ಲ, ಯಾವ ಕಾಂಟ್ಯಾಕ್ಟ್ ನಂಬರು ಇಲ್ಲ. ನಾವೇ ಅಲ್ಲಿಂದ ಇಲ್ಲಿಂದ ಮನೆಗೆ ಅಮ್ಮ ನಾನು ಚೆನ್ನಾಗಿದ್ದೀನಿ, ಹಿಂಗಿದ್ದೀವಿ ಹಂಗಿದ್ದೀವಿ ಅಂತ ಫೋನ್ ಮಾಡ್ಕೋತಾ ಇದ್ದಿದ್ದು. ಹಾಗಾಗಿ ನಾನು ಒಂದು ವಾರ ರಜೆ ತೊಗೊಂಡಿದ್ದೆ. I was totally tension free, ಆರಾಮ್ಸೆ ವಾಪಸ್ ಬಂದೆ. ಅಷ್ಟರಲ್ಲಿ ದೊಡ್ಡ ಗಲಾಟೆ ಆಗೋಗಿದೆ ಫಿಲಮ್ ಇಂಡಸ್ಟ್ರಿನಲ್ಲಿ. ವಿಷ್ಣು ಮತ್ತು ದ್ವಾರಕೀಶ್ದು ಫ್ರೆಂಡ್ಶಿಪ್ ಬ್ರೇಕಪ್ ಆಗಿದೆ. ಆಮೇಲೆ ನನಗೆ ಸ್ವಲ್ಪ ಸಲಿಗೆ ಇದ್ದಂಥದ್ದು ಲೀನಿಯಂಟ್ ಇರೋರು, ಏನಿಲ್ಲ ನೀನು ಅವರಿಬ್ಬರು ಫ್ರೆಂಡ್ಶಿಪ್ನೆಲ್ಲ ಹಾಳು ಮಾಡಿಬಿಟ್ಟು ಹಾಗೆ ಅಂತೆಲ್ಲ ಹೇಳೋರು. ನಾನೇನು ಹಾಳು ಮಾಡಿದ್ದೀನಿ, ವಿಷ್ಣು ಹೇಳಿದರು, ಹೇಳಾದಮೇಲೆ ಒಂದೇ ಒಂದು ಸಲ ಕೂಡ ಆಫ್ ದ ರೆಕಾರ್ಡ್ ಅಂತ ಹೇಳಿಲ್ಲ. As a reporter I have done my job, nothing wrong in it. ಅವ್ರೇನಾದರೂ ಆಫ್ ದ ರೆಕಾರ್ಡ್ ಅಂದಿದ್ದಿದ್ರೆ ನಾನು ಅಷ್ಟರ ಮಟ್ಟಿಗೆ ನಾನು ಆ ಒಂದು ಕಾನ್ಫಿಡೆನ್ಷಿಯಾಲಿಟಿನ ನಾನು ಮೇಂಟೈನ್ ಮಾಡ್ತಾಯಿದ್ದೆ. You cannot blame me ಅಂತ ನಾನು ಕೆಲವ್ರಿಗೆಲ್ಲ ಹೇಳಿದ್ದುಂಟು. ಅದಾದಮೇಲೆ ಒಂದು 3-4 ದಿನ ಆದಮೇಲೆ ಅಶೋಕ ಹೋಟೆಲಲ್ಲಿ ಈವ್ನಿಂಗ್ ಪಾರ್ಟಿ ಇತ್ತು. I was also invited. ನನ್ನ ಜೊತೆಗೆ ಇವರು ಬೇರೆ ಯಾರೂ ನನಗೆ ಗಣೇಶ ಸುಬ್ರಹ್ಮಣ್ಯ ಯಾರೂ ಇರಲಿಲ್ಲ ಆವಾಗ. ಅವ್ರುಗಳು ಇವಾಗ ನನಗೆ ಮುಂಚೆ ಆಗಿದ್ದಿದ್ರೆ ಅವರು ನನಗೆ ಫ್ರೆಂಡ್ಸ್ ಆಗ್ತಾಯಿದ್ರು, ಮತ್ತು ನನಗೆ ಇಂಥ ಟೈಮ್ನಲ್ಲಿ ಗಾರ್ಡ್ ಮಾಡ್ತಾಯಿದ್ರು, ಸಪೋರ್ಟ್ ಮಾಡ್ತಾಯಿದ್ರು ಎಲ್ಲನೂ. I was all alone, I was totally all alone. Rajendra Singh Babu ಇದ್ದರು, ವಿಷ್ಣು ಇದ್ದರು, and our senior journalist were there, including my ex colleagues ಅವ್ರುಗಳು ಇದ್ದರು. ಅದು yes, it was not a, it was a party, not a press conference, okay. ಆವಾಗ ಬೇರೆ ಜರ್ನಲಿಸ್ಟ್ ಎಲ್ಲರೂ ವಿಷ್ಣುಗೆ ಕೇಳ್ತಾ ಇದ್ದಿದ್ದು, ಶಮಂತಂಗೆ ಯಾತಕ್ಕೆ ಹೇಳಿದ್ದು, ನಮಗೆ ಯಾಕೆ ಹೇಳಲಿಲ್ಲ ಅಂತ. ಆ್ಯಂಡ್ ವಿಷ್ಣು ಶಮಂತಂಗೆ ಯಾಕೆ ಹೇಳಿದ್ದು ಅಂತಂದರೆ, she contacted me and she met me as a reporter. ನಂಗೆ ಹೇಳಬೇಕು ಅನ್ನಿಸ್ತು, ನಾನು ಹೇಳಿದೆ ಅಂತ. ಆಮೇಲೆ ಇಲ್ಲ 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 ನಮಗೆ ಹೇಳಬೇಕಾಗಿತ್ತು ಅಂತ ಸೀನಿಯರ್ಸು. ಅರೆ ನನ್ನಿಷ್ಟ, ನನಗೆ ಬೇಕಾದವ್ರಿಗೆ ನಾ ಹೇಳ್ತೇನೆ ಅಂತ. ಇದಿಷ್ಟು ಆಗೋಷ್ಟು ಹೊತ್ತಿಗೆ ಮೈಕ್ರೋ ಡೀಟೇಲ್ಸು, ಮೈನ್ಯೂಟ್ ಡೀಟೇಲ್ಸು ನಂಗೆ ಕೆಲವೆಲ್ಲ ಮರ್ತು ಹೋಗಿದೆ. ಕುಕಪ್ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ, ಅವ್ರು ಹೀಗೆ ಹೇಳಿದ್ರು ಇವ್ರು ಹಾಗೆ ಹೇಳಿದ್ರು ಅಂತ. Because most of them are not with us today. ನಾನು ಏನೇ ಹೇಳಿದ್ರು ಕೂಡ ನೀವು ಅದನ್ನು ನಂಬಬಹುದು. ಬಟ್ ಆನೆಸ್ಟ್ಲಿ ಸ್ಪೀಕಿಂಗ್ ಎಷ್ಟೊಂದು ಮೈನ್ಯೂಟ್ ಡೀಟೇಲ್ಸು ಮರ್ತು ಹೋಗಿದೆ. ಬಟ್ ನನಗಂತೂ ಮಾತ್ರ ತುಂಬ ಎಂಬ್ರಾಸ್ ಆಗ್ತಾ ಇದೆ. ಇಬ್ಬರು ಫ್ರೆಂಡ್ಸ್ನ ನಾನು ಬ್ರೇಕ್ ಮಾಡಿದ್ನ ಪ್ರೊಫೆಷ್ನಲಿಸಮ್ ಅನ್ನೋ ಹೆಸರಿನಲ್ಲಿ, ನಾನು ಬರೀಬಾರ್ದಾಗಿತ್ತಾ, ನಾನು ಸುಮ್ಮನೆ ಇರಬೇಕಾಗಿತ್ತಾ, ಈ ಥರ ಎಲ್ಲ ನನಗೆ ಸೋಲ್ ಸರ್ಚಿಂಗ್ ಕ್ವಶನ್ಸ್ ಎಲ್ಲನೂ ಕ್ರಾಪಪ್ ಆಗೋಕ್ಕೆ ಶುರು ಆಗೋಯ್ತು. ಅದು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಆಗಿದೆ. It was such an embarrassing situation. ನಂಗೆ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ, ಹೇಗಿರಬೇಕು ಅಂತ ಗೊತ್ತಾಗ್ತಾ ಇಲ್ಲ. And finally you just don't believe, Rajendra Singh Babu and Vishnu ಇಬ್ಬರು ನನಗೆ ಕಂಫರ್ಟ್ ಮಾಡಿ ನನ್ನನ್ನು ಲೇಟ್ ಆಯಿತು ನೀನು ಹೋಗು ಮನೆಗೆ, ಆಲ್ರೆಡಿ 8:30 9 ಗಂಟೆ ಆಯಿತು ಅಂತ ಹೇಳಿ ನನ್ನನ್ನು ಅಲ್ಲಿಂದ ಕಳಿಸ್ಬಿಟ್ರು. I mean it was a very decent gesture from them, because ನೀನು ಯಾತಕ್ಕೆ ಬರ್ದು, ನೀನು ಯಾತಕ್ಕೆ ಹೇಳಿದೆ ಅಂತಂದರೆ, ನನಗೆ ನೀ ಯಾತಕ್ಕೆ ಬರ್ದೆ ಅಂತಂದರೆ, ಎಸ್, ನಾನು ಅವ್ರಿಗೆ, ನಾನು ವಿಷ್ಣು ನಾನು ಏನು ಫ್ರೆಂಡ್ಸ್ ಅಲ್ಲ, ಅಷ್ಟೊಂದೆಲ್ಲ ಇಲ್ಲ. ನನಗೆ I was there as a professional, I was there as a journalist, reporter ಥರ ನಾನಿದ್ದೆ. ಅವ್ರು ನನಗೆ ಹೇಳಿದ್ರು, ನಾನು ಬರೀಲೇಬೇಕು, because ಅದು ನನಗೆ ನನ್ನ ಎಥಿಕ್ಸ್, ಅದು ನನ್ನ ಪ್ರೊಫೆಷ್ನಲ್ ಧರ್ಮ, ಅದು ನಾನು ಅದನ್ನು ಮಾಡಿದ್ದೀನಿ. ಅಂದರೆ ಇವತ್ತಿನ ಕಾಂಟೆಕ್ಸ್ಟಲ್ಲಿ ನೋಡ್ತು ಅಂತ ಹೇಳಿದ್ರೆ ಏನೇನೋ ಅಂತೆ ಕಂತೆ ಅಂತೆ ಕಂತೆ ಅನ್ನೋ ಕಾಂಟೆಕ್ಸ್ಟಲ್ಲಿ ತಗೋತು ಅಂತ ಹೇಳಿದ್ರೆ, ಪ್ರೊಫೆಷ್ನಲಿಸಮ್ ಅನ್ನೋದನ್ನು 200% ನಾನಾಗಲಿ ನಮ್ಮ ಬ್ಯಾಚ್ನವರಾಗಲಿ ನಾವು ಫಾಲೋ ಮಾಡಿರೋದುಂಟು. ಇವತ್ತು ಆ ಥರದ್ದು ಏನಾದರೂ ಬಂತು ಅಂತಂದ್ರೂ ಕೂಡ ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ತಾರೆ ಅನ್ನೋದು ಕೂಡ ಒಂದು ಅನ್ಸಾಲ್ವ್ಡ್ ಕ್ವಶನ್ ಆಗುತ್ತೆ. ತುಂಬ ನೀಟಾಗಿ ವಿಷ್ಣು ಆ್ಯಂಡ್ ರಾಜೇಂದ್ರ ಸಿಂಗ್ ಬಾಬು ನನ್ನನ್ನು ಲೇಟ್ ಆಗಿದೆ ಅಂತ ಹೇಳಿ ಅಲ್ಲಿಂದ ನನಗೆ ಹೊರಗೆ ಕಳಿಸ್ಕೊಟ್ರು. ಇದು ಮಾತ್ರ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ತುಂಬ ಎಂಬ್ರಾಸಿಂಗ್ ಸಿಚುಯೇಷನ್ನು. ಒಬ್ರಿಗೊಬ್ರು ಒಬ್ರಿಗೊಬ್ರು ಯಾಕೆ ಹೇಳಿದ್ರಿ ಯಾಕೆ ಹೇಳಿದ್ರಿ ಅಂತ ಅವ್ರನ್ನ ಕೇಳ್ತಾ ಇದ್ದಾರೆ. ಬರ್ದಿದ್ದೀನಿ ನಾನು ಇಂಡೈರೆಕ್ಟ್ಲಿ, ನೀನು ಯಾಕೆ ಬರ್ದೆ ಅನ್ನೋ ಥರ ನನಗೆ ಏಕೋ ಆಗ್ತಾಯಿತ್ತು. Yes, this is also part of the job ಆಗುತ್ತೆ. ಆ್ಯಂಡ್ ಎಸ್, ನನಗೆ ಶೇರ್ ಮಾಡಬೇಕು ಅನ್ನಿಸ್ತು, ಶೇರ್ ಮಾಡ್ತಾ ಇದ್ದೀನಿ. ಕೆಲವರು ಈಗಲೂ ಅಂತಾರೆ, Shamantha ಅಂತ ಅಂದ ತಕ್ಷಣ, ಓ ಚೆನ್ನಾಗಿ ಜ್ಞಾಪಕ ಇದೆ, ವಿಷ್ಣುನ ದ್ವಾರಕೀಶ್ನ ಬೇರೆ ಮಾಡಿದವಳು ನೀನೇ ಅಲ್ವೇನಮ್ಮ ಅಂತ ಇವತ್ತಿಗೂ ನನ್ನನ್ನು ಟೀಸ್ ಮಾಡೋರು ಇದ್ದಾರೆ. ಬೇರೆ ನಾನೇನೂ ಮಾಡಲಿಲ್ಲ. ಅವ್ರಿಗೆ ವೆಂಟೌಟ್ ಮಾಡ್ಕೊಳ್ಳೋದಕ್ಕೆ ಒಂದು ಜೂನಿಯರ್ ರಿಪೋರ್ಟರ್ ಬೇಕಾಗಿತ್ತೋ ಏನೋ ನನಗೆ ಗೊತ್ತಿಲ್ಲ. ಆ್ಯಂಡ್ ಎಸ್, ಯೂಸ್ ಮಾಡಿಕೊಂಡ್ರು ಅಂತ ನಾನು ಹೇಳಲ್ಲ, because he narrated the story, experience, his perspective as it is. ನಾನು ಹಾಗೆ ಬರೆದಿದ್ದಕ್ಕೇ ಬಹುಶಃ ವಿಷ್ಣು ನನಗೆ ಸಪೋರ್ಟಿವ್ ಆಗಿ ನಿಂತರು ಅಂತ ಕಾಣಿಸುತ್ತೆ. ಇಲ್ಲ ಅಂದಿದ್ದಿದ್ರೆ ಒಂದೇ ಒಂದು ಮಾತು ಆತ ಹೇಳಲಿಲ್ಲ. ನಾನು ಆ ಥರ ಹೇಳಿದ್ದೆ, ನೀನು ಈ ಥರ ಬರೆದೆ, ಹಾಗಾಗಿ ನಮ್ಮಿಬ್ಬರದು ಫ್ರೆಂಡ್ಶಿಪ್ ಕ್ಯಾನ್ಸಲ್ ಆಯಿತು, ಹೋಯಿತು ಅಂತ. ಕಡೆ ಗಳಿಗೆವರೆಗೂ ಒಂದೇ ಒಂದು ಸಲ ಕೂಡ ಅವ್ರು ಇರೋಷ್ಟು ದಿನ ಕೂಡ ಒಂದು ದಿನ ಆ ಮಾತು ಹೇಳಿಲ್ಲ. ಅದು ನನಗೆ ಸಮಾಧಾನ ಆಗಿದೆ. And I have done my duty as a reporter, as a journalist ಅನ್ನೋ ಸಮಾಧಾನ ಇದೆ. ಗಿಲ್ಟ್ ಇಲ್ಲ. ಕನ್ಫ್ಯೂಷನ್ ಇತ್ತು, ಅಯ್ಯೋ ನಾನು ಬರಿಬಾರ್ದಾಗಿತ್ತಾ ಅಂತ, ಬರೀಲೋ ಬೇಡವೋ ಅಂತ ಅವ್ರು ಹೇಳ್ದಾಗಿತ್ತು. ಮುಗಿದ ಮೇಲೆ, ಬಂದ ಮೇಲೆ, ಅದಾದಮೇಲೆ ಲೇಟರ್ ಸೆಕೆಂಡ್ ಫೇಸಲ್ಲಿ ಕೂಡ ಯಾರೂ ನನಗೆ ಕೇಳಿಲ್ಲ. She has done her job, that's it. Yes, I have done my job. ಇದು ನನಗೆ ವಿಷ್ಣು ಅಂತ ಹೇಳಿದಾಗ ದ್ವಾರಕೀಶ್ ಆ್ಯಂಡ್ ವಿಷ್ಣುದು, ನಂಗೆ ವಿಷ್ಣು ಜೊತೆಗೆ ಬೇರೆ ಬೇರೆದು ಕೂಡ ಎಲ್ಲ ಒಂಥರ ವೆರಿ ಪ್ಲೆಸೆಂಟಾಗಿ, ವೆರಿ ಜೋವಿಯಲ್, ವೆರಿ ಫ್ರೆಂಡ್ಲಿ ಎಲ್ಲ ಕೂಡ. ಮತ್ತು ಒಂದೊಂದು ಸಲ ರೇಗಿಸ್ತಾ ಇದ್ದಿದ್ದು ಉಂಟು, ಯಾತಕ್ಕೆ ಬೇರೆ ಪಬ್ಲಿಕೇಶನ್ಸಿಗೆ ಕೆಲಸ ಮಾಡೋದು, I want to start a film magazine, why don't you join ಅಂತ ಕೂಡ ಹೇಳಿದ್ದುಂಟು. ಅವ್ರು ಎಷ್ಟರ ಮಟ್ಟಿಗೆ ಹೇಳ್ತಾಯಿದ್ರು ಅದೇ ಥರ ನಾನು ಹ್ಞೂ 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 ಅಂತಿದ್ದೆ ವಿನಃ ನಾನು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ಅವ್ರು ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿದ್ರೋ ನಂಗೆ ಅದಿವತ್ತಿನವರೆಗೂ ಗೊತ್ತಿಲ್ಲ. ಬಟ್ ವಿಷ್ಣು ಅಂತ ಹೇಳಿದಾಗ ನಂಗೆ ಇದು ಜ್ಞಾಪಕ ಬರುತ್ತೆ. ಇದಾದ ಮೇಲೆ ಎಷ್ಟೋ ವರ್ಷ ಆದಮೇಲೆ ದ್ವಾರಕೀಶ್ನ ಮೀಟ್ ಮಾಡಿದ್ದು. ಎಸ್, ನಿಜವಾಗ್ಲೂ ಹೆಚ್ಚು ಕಡಿಮೆ ಒಂದು ವರ್ಷ ಆದಮೇಲೆ ದ್ವಾರಕೀಶ್ನ ಮೀಟ್ ಮಾಡಿದ್ದು. ದ್ವಾರಕೀಶ್ ಜೊತೆಗೆ ಹೇಗೆ ಎನ್ಕೌಂಟರ್ ಆಯಿತು ಅನ್ನೋದನ್ನು ನಾನು ಅದನ್ನು ನೆಕ್ಸ್ಟ್ ಎಪಿಸೋಡ್ಗೆ ಹೇಳ್ತೇನೆ. ಇಷ್ಟೊತ್ತವರೆಗೂ ನೀವು ಕೇಳಿದ್ದೀರಾ. ಒಂದು ಸ್ವಲ್ಪ ಕಾಮೆಂಟ್ ಬಾಕ್ಸಲ್ಲೋ ಲೈಕ್ಸಲ್ಲೋ ಸಬ್ಸ್ಕ್ರೈಬ್ ಆಗೋದ್ರಲ್ಲೋ ನೀವು ತೋರಿಸ್ಕೋತು ಅಂತ ಹೇಳಿದ್ರೆ ನಿಮ್ಮ ಎಕ್ಸ್ಪ್ರೆಷನು ಈವನ್ ನಮಗೆ ಕೂಡ ನಮ್ಮ ಟೀಮ್ಗೆ ಕೂಡ ಖುಷಿ ಆಗುತ್ತೆ. ಮತ್ತು we need your support also, so that ನಮ್ಗೆ ಇನ್ನೂ ಹೊಸ ಹೊಸದಾಗಿ ಏನಾದರೂ ಮಾಡೋದಕ್ಕೂ ಸಾಧ್ಯ ಆಗುತ್ತೆ. Thank you, thank you so much.